ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ಇವತ್ತು ಒಂದು ಸುಂದರವಾದ ಅಭಿನಯ ಗೀತೆನ ನಿಮ್ಮ ಜೊತೆನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮನೆಯಲ್ಲಿ ತರಕಾರಿಗಳಿರ್ತವೆ, ತರಕಾರಿಗಳನ್ನು ತೋರಿಸ್ಕೊಳ್ತಾ ಮಕ್ಕಳಿಗೆ ಯಾವ ರೀತಿಯಾಗಿ ನಾವು ಅಭಿನಯನ ಮಾಡ್ಕೊಳ್ತಾ ಒಂದು ಅಭಿನಯ ಗೀತೆನ ಹೇಳ್ಕೊಡ್ಬೋದು ಅಂತೇಳಿ ಒಂದು ಸಣ್ಣ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ. ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನನ್ನ ಪುಟ್ಟ ಚಾನಲ್ನ ಬೆಳೆಸೋಕ್ಕೆ ಎಲ್ಲರೂ ಕೂಡ ಸಹಾಯ ಮಾಡೇ ಮಾಡ್ತೀರಂತ ನನಗೆ ಗೊತ್ತಿದೆ. ಬನ್ನಿ ಹಾಗಾದರೆ ಯಾವುದಾದ್ರು ಅಭಿನಯ ಗೀತೆ ಅಂತೇಳಿ ನೋಡಿಕೊಂಡು ಬರೋಣ. ಹಾಗಲ್ಕಾಯ್ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿತ್ತ, ಹಾಗಲ್ಕಾಯ್ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿತ್ತ, ಉಳ್ಳಾಗಡ್ಡಿ ಅಡ್ಡಡ್ಡ ಬಂದು ಗಡ್ಡ ಕೊಯ್ಕೊಳ್ತಾ, ಉಳ್ಳಾಗಡ್ಡೆ ಅಡ್ಡಡ್ಡ ಬಂದು ಗಡ್ಡ ಕೊಯ್ಕೊಳ್ತಾ, ಹಾಗಲ್ಕಾಯ್ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿತ್ತ, ಹಾಗಲ್ಕಾಯ್ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿತ್ತ. ಜವಳಿಕಾಯಿ ಚಾಡೆ ಏಳಿ ಸೊಂಟ ಮುರ್ಕೊಳ್ತಾ, ಜವಳಿಕಾಯಿ ಚಾಡೆ ಏಳಿ ಸೊಂಟ ಮುರ್ಕೊಳ್ತಾ, ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿತ್ತ, ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿತ್ತ. ಹೀರೆಕಾಯಿ ಹಿರಿತನ ಮಾಡಿ ಬೆನ್ನ ಕೆರ್ಕೊಳ್ತಾ, ಹೀರೆಕಾಯಿ ಹಿರಿತನ ಮಾಡಿ ಬೆನ್ನ ಕೆರ್ಕೊಳ್ತಾ, ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿತ್ತ, ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿತ್ತ. ಟೊಮೊಟೊ ಹಣ್ಣು ಸಾರಲಿ ಬಿದ್ದು ಹೊಟ್ಟೆ ಹೊಡ್ಕೊಳ್ತಾ, ಟೊಮೊಟೊ ಹಣ್ಣು ಸಾರಲಿ ಬಿದ್ದು ಹೊಟ್ಟೆ ಹೊಡ್ಕೊಳ್ತಾ, ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿತ್ತ, ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿತ್ತ, ಹಾಗಲ್ಕಾಯಿ ಕುಂಬಳಕಾಯಿ ಬಲು ದಿಮಾಕು ಮಾಡ್ತಿತ್ತ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಕೇಳ್ಕೊಡ್ತೀನಿ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, bye bye.